ಏಳು ಪಾಯಿಂಟ್ ಏಳು ಲಕ್ಷ ಎಪ್ಪತ್ತೊಂದು ಸಾವಿರ ಕೋಟಿ ಜನರಿಗೆ ಹತ್ತು ಲಕ್ಷ ಕೋಟಿ ಸಾಲವನ್ನು ಕೊಟ್ಟಿದ್ದೇವೆ ನಾವು. ಕಿಸಾನ್ ಕ್ರೆಡಿಟ್ ಕಾರ್ಡ್ ಮೂರು ಲಕ್ಷ ಇತ್ತು ವಿತ್ ಇಂಟ್ರೆಸ್ಟ್ ಇನ್ ಸಬ್ವೆನ್ಷನ್, ಅದರಿಂದ ಐದು ಲಕ್ಷಕ್ಕೆ ಏರಿಸಿದ್ದೇವೆ ನಾವು. ಕೃಷಿ ಮೂಲಭೂತ ಸೌಕರ್ಯಕ್ಕೆ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರು ಒಂದು ಲಕ್ಷ ಕೋಟಿ ರೂಪಾಯಿ ಖರ್ಚು ಮಾಡಿದ್ವಿ. One lakh crore, which is historical record. ಮತ್ತು ಭಾಳ ಸರ್ತೆ ಒಂದು ಈ ಪ್ರಧಾನಮಂತ್ರಿ ಕೃಷಿ ಸಮ್ಮಾನ ನಿಧಿ ಬಗ್ಗೆ ಆರೋಪ ಮಾಡ್ತಾರೆ, ಪ್ರಧಾನಮಂತ್ರಿ ಇನ್ಶೂರೆನ್ಸ್ ಬಗ್ಗೆ, ಕ್ರಾಪ್ ಇನ್ಶೂರೆನ್ಸ್ ಬಗ್ಗೆ, ಫಸಲ್ ಬಿಮಾ ಯೋಜನೆ ಬಗ್ಗೆ. ಇಲ್ಲ ಪ್ರೀಮಿಯಂ ಜಾಸ್ತಿ ತುಂಬ್ತಾರೆ, ಇನ್ಶೂರೆನ್ಸ್ ಕಂಪ್ನಿಗಳಿಗೆ ಲಾಭ ಮಾಡಲಿಕ್ಕೆ ಕೊಡ್ತಾರೆ ಅಂತ. ಎಷ್ಟು ತುಂಬಿದ್ದಾರೆ? ಮೂವತ್ತೆರಡು ಸಾವಿರದ ನಾಲ್ಕುನೂರ ನಲವತ್ತು ಕೋಟಿ ರೂಪಾಯಿ ತುಂಬಿದ್ದಾರೆ. ವಾಪಸ್ ಕೊಟ್ಟಿರೋದು ಒಂದು ಲಕ್ಷ ಎಪ್ಪತ್ ಎಪ್ಪತ್ತೈದು ಸಾವಿರ ಲಕ್ಷ ಕೋಟಿ ರೂಪಾಯಿ ವಾಪಸ್ ಕೊಟ್ಟಿರೋದು ಕ್ಲೇಮ್ಗಳನ್ನು. ಇಪ್ಪತ್ನಾಲ್ಕು ಕೋಟಿ ರೈತರಿಗೆ ಇಪ್ಪತ್ನಾಲ್ಕು ಕೋಟಿ ರೈತರಿಗೆ ಇದರ ಲಾಭ ಆಗಿದೆ. People without knowing the facts they talk. P M Dhan Dhan ಯೋಜನೆಯಲ್ಲಿ ನಾವು ಎಲ್ಲೆಲ್ಲಿ ಬೆಳೆ ಕಾಳು ಬೆಳಿಲಿಕ್ಕೆ ಸಾಧ್ಯ ಇದೆ ಮತ್ತು ಎಲ್ಲಿ ಬಹಳ ಬೆಳೆ ಕಮ್ಮಿ ಇದೆ ಎವರೇಜ್ಗಿಂತ, ಅಲ್ಲಿ ವಿಶೇಷವಾದ ಇನ್ವೆಸ್ಟ್ಮೆಂಟನ್ನು ಮಾಡಿ ಪರ್ ಎಕರ್ ಮೋರ್ ಬೆಳೆ ಮೋ ಹೆಚ್ಚು ಬೆಳೆಗಳು ಉತ್ಪಾದನೆಯನ್ನು ಮಾಡಲಿಕ್ಕೆ ನಾವು ವಿಶೇಷ ಅಭಿಯಾನವನ್ನು ಕೈಗೊಂಡಿದ್ದೇವೆ. ಇಡೀ ಅರವತ್ತು ವರ್ಷದಲ್ಲಿ ಎಂಟು ಕೋಟಿ ಜನರಿಗೆ ಗ್ಯಾಸ್ ಸಿಲಿಂಡರ್ ಕೊಟ್ಟಿದ್ದರು. ನಾವು ಉಜ್ವಲ ಯೋಜನೆಯಲ್ಲಿ ಹತ್ತೂವರೆ ಕೋಟಿ ಜನರಿಗೆ ಗ್ಯಾಸ್ ಕೊಟ್ಟಿದ್ದೆವು, ಗ್ಯಾಸ್ ಕನೆಕ್ಷನ್. ಮತ್ತು ಸೆಕ್ಸ್ ರೇಷಿಯೋ ಅವಾಗೇನಿತ್ತು, ಒಂದು ಸಾವಿರದಿಂದ ಒಂದು ಸಾವಿರಕ್ಕೆ ಒಂಬತ್ತು ನೂರ ಎಂಬತ್ತೆಂಟಿತ್ತು, ಇವತ್ತು ಒಂದು ಸಾವಿರಕ್ಕೆ ಒಂದು ಸಾವಿರದ ಇಪ್ಪತ್ತಾಗಿದೆ. ಮುದ್ರಾ ಯೋಜನೆಯಲ್ಲಿ ಭಾಳ ದೊಡ್ಡ ಲಾಭ ಆಗಿದೆ. ಅದರಲ್ಲಿ ಎಪ್ಪತ್ತು ಪರ್ಸೆಂಟ್ ಜನ S C S T O B ಸಿಗೆ ಸೇರಿದವರಾಗಿದ್ದಾರೆ. ಮೆಟರ್ನಿಟಿ ಮಾರ್ಟಾಲಿಟಿ ರೇಟ್ ನೂರ ಅರವತ್ತೇಳರಿಂದ ಎಂಬತ್ತಕ್ಕೆ ಬಂದಿದೆ. ಹೆರಿಗೆ ರಜೆಯನ್ನು ಹನ್ನೆರಡು ವಾರಗಳಿಂದ ಇಪ್ಪತ್ತಾರು ವಾರವರೆಗೆ ಏರಿಸಲಾಗಿದೆ. ವೈದ್ಯಕೀಯ ಸೀಟುಗಳು ಭಾಳ ಕಷ್ಟ ಇತ್ತು. ಸಾಮಾನ್ಯ ಜನ ಬಡವರು ವೈದ್ಯಕೀಯ ಸೀಟ್ ತೆಗೆದುಕೊಳ್ಳುವುದೇ ಕಷ್ಟ ಇತ್ತು. ಐವತ್ತೊಂದು ಸಾವಿರದಿಂದ ಒಂದು ಲಕ್ಷ ಎಂಟು ಸಾವಿರ ಆಗಿದೆ. ಬರುವ ನಾಲ್ಕು ವರ್ಷದಾಗ ಎಪ್ಪತ್ತೈದು ಸಾವಿರ ಸೀಟ್ ಜಾಸ್ತಿ ಮಾಡ್ತಾ ಇದ್ದೀವಿ ಮತ್ತು ಅದನ್ನು ನೀಟ್ ಮೂಲಕ ಮಾಡೋದರ ಪರಿಣಾಮವಾಗಿ ಸಾಮಾನ್ಯ ವ್ಯಕ್ತಿ ಕೂಡ ಇವತ್ತು ಡಾಕ್ಟರ್ ಆಗಲಿಕ್ಕೆ ಸಾಧ್ಯ ಇದೆ.
ಮತ್ತು ಅದರ ಜೊತೆಗೆ ಪಿ ಜಿ ಸೀಟ್ಗಳನ್ನು ಐವತ್ತು ಸಾವಿರದಿಂದ ಈಗಾಗಲೇ ಎಂಬತ್ತು ಸಾವಿರಕ್ಕೆ ಏರಿಸಿದ್ದೀವಿ. ಹಳ್ಳಿಗಳಲ್ಲಿ ಕೂಡ ಮತ್ತು ಟೈರ್ ಟು ಟೈರ್ ತ್ರೀ ಸಿಟಿಯಲ್ಲಿ ಕೂಡ ಸರ್ಕಾರಿ ಶಾಲೆಗಳು ಚೆನ್ನಾಗಿರಬೇಕು ಅಂತ ಆರಂಭಿಕವಾಗಿ ಪಿ ಎಂ ಶ್ರೀ ಯೋಜನೆಯಲ್ಲಿ ಹದಿನಾಲ್ಕು ಸಾವಿರದ ಐದುನೂರು ಶಾಲೆಗಳನ್ನು ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಭಾರತದಿಂದ ಇಂಪೋರ್ಟ್ ಸಾಮರ್ಥ್ಯ ಇದ್ದಿದ್ದು ನಾಲ್ಕುನೂರ ಅರವತ್ತಾರು ಬಿಲಿಯನ್ ಡಾಲರ್. ಕೇವಲ ಹತ್ತು ವರ್ಷದಲ್ಲಿ ಅದು ಎಂಟುನೂರ ಇಪ್ಪತ್ತೈದು ಬಿಲಿಯನ್ ಆಗಿದೆ, ಬಿಲಿಯನ್ ಡಾಲರ್ ಆಗಿದೆ. ಲಾಸ್ಟ್ಗೆ ಇನ್ನೊಂದು ಎರಡು ಮೂರು ಡಾಟಾ ಹೇಳಿ ನನ್ನ ವಿಷಯವನ್ನು ನಾನು ಮುಗಿಸ್ತಾ ಇದ್ದೇನೆ. ಉಡಾನ್ ಯೋಜನೆಯಲ್ಲಿ ಒಂದು ಒಂದೂವರೆ ಕೋಟಿ ಜನ ಲಾಭ ಪಡಿತಾ ಇದ್ದಾರೆ. ವಿಮಾನದಲ್ಲಿ ಪ್ರಯಾಣ ಮಾಡಬೇಕನ್ನುವಂಥ ಕನಸು ನನಸಾಗ್ತಾ ಇದೆ. ಎಪ್ಪತ್ನಾಲ್ಕು ಇದ್ದಂಥ ವಿಮಾನ ನಿಲ್ದಾಣ ನೂರ ಅರವತ್ತಾಗಿದೆ ಇವತ್ತು, ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿ. ಎರಡು ಸಾವಿರದ ಹದಿನಾಲ್ಕರಲ್ಲಿದ್ದಂಥ ಇಂಟರ್ನೆಟ್ ಕಾಸ್ಟು ತೊಂಬತ್ತೇಳು ಪರ್ಸೆಂಟ್ ಕಮ್ಮಿ ಆಗಿದೆ. ಇಂಟರ್ನೆಟ್ ಸಂಪರ್ಕ ಹೊಂದಿರುವಂಥ ಸಂಖ್ಯೆ ಹೇಳ್ತಾ ಇದ್ದಾರಲ್ಲ, ಹೆಂಗೆ ಡಿಜಿಟಲ್ ಆಗ್ತದ್ರಿ, ಇಲ್ಲೆಲ್ಲ ಇಲ್ಲಿಟ್ರೇಟ್ ಜನ ಇರೋದಂತ. ಎರಡು ಸಾವಿರದ ಹದಿನಾಲ್ಕಕ್ಕೆ ಹೋಲಿಸಿದ್ರೆ ಎರಡುನೂರ ಎಂಬತ್ತಾರು percent increase in the internet connections. ನಾನು ಇಂಟರ್ನೆಟ್ ಎಷ್ಟು ಕಮ್ಮಿ ಆಗಿದೆ ಅಂತಲೂ ಹೇಳಿದೆ. ಆದಾಯ ತೆರಿಗೆದು ಹೇಳಿದ ನಾನು. I T return ಏನು ಹನ್ನೆರಡು ಲಕ್ಷ ಮಾಡೋದ್ರಿಂದ ಶ್ರೀಮಂತರಿಗಿದಾಗತ್ತೆ, ಕಾರ್ಪೊರೇಟ್ ಟ್ಯಾಕ್ಸು ಏನೇನೋ ಬಾಯಿಗೆ ಬಂದಂಗೆ ಮಾತಾಡ್ತಿದ್ರು. ಎರಡು ಸಾವಿರದ ಹದಿನಾಲ್ಕರಾಗ ಮೂರು ಪಾಯಿಂಟ್ ಮೂರು ಕೋಟಿ ಜನ I T return ಸಲ್ಲಿಸಿದ್ರೆ, ನಮ್ಮ ರಿಫಾರ್ಮದ ಪರಿಣಾಮವಾಗಿ ಎಂಟು ಕೋಟಿ ಜನ ಇವತ್ತು I T return ಸಲ್ಲಿಸ್ತಾ ಇದ್ದಾರೆ. ಟ್ಯಾಕ್ಸ್ ಬೇಸು ಭಾಳ ದೊಡ್ಡ ಪ್ರಮಾಣದಲ್ಲಿ ವೈಡನ್ ಆಗಿದೆ. ಆಯುಷ್ಮಾನ್ ಭಾರತದಲ್ಲಿ ಸಾಮಾನ್ಯ ಜನರಿಗೆ ಒಂದು ಪಾಯಿಂಟ್ ಮೂರು ಲಕ್ಷ ಕೋಟಿ ಉಳಿತಾಯ ಆಗಿದೆ. ಒಂಬತ್ತು ಕೋಟಿ ಜನರಿಗೆ ಚಿಕಿತ್ಸೆಯನ್ನು ಕೊಡಲಾಗಿದೆ. ಪ್ರಧಾನಮಂತ್ರಿ ಫೋಟೋ ಮತ್ತು ಪ್ರಧಾನಮಂತ್ರಿ ಪ್ರಧಾನಮಂತ್ರಿ ಅನ್ನುವಂಥ ಶಬ್ದ ಇದೆಯಲ್ಲ, ಆ ಶಬ್ದಕ್ಕೆ ಕಳೆದ ಮೂವತ್ತು ವರ್ಷದಿಂದ ಕಾಂಗ್ರೆಸ್ಸಿಗೆ ಭಾಳ ಎಲರ್ಜಿ ಅದ. They are very very allergic. ಯಾಕಂದ್ರೆ ಗಾಂಧಿ ಪರಿವಾರದವರು ಇಲ್ಲ ಅದರಲ್ಲಿ. ಆಫ್ಟರ್ ರಾಜೀವ್ ಗಾಂಧಿ, ಗಾಂಧಿ ಪರಿವಾರದವ್ರು ಯಾರಿಲ್ಲ, ನಕಲಿ ಗಾಂಧಿ ಪರಿವಾರದವ್ರು. ಅದಕ್ಕೆ ಅವ್ರಿಗೆ ಪ್ರಧಾನಮಂತ್ರಿ ಅಂದ್ಕೊಳ್ಳಿ ತಲೆ ಕೆಟ್ಟು ಬಿಡ್ತದೆ ಕಾಂಗ್ರೆಸ್ದವ್ರಿಗೆ. ಆ ರೀತಿ ಒಂದು ecosystem create, they have created an ecosystem where the name of prime minister come, they have become very very erratic. ಅದಕ್ಕಾಗಿ ಇಲ್ಲಿ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರವನ್ನು ಬಂದ್ ಮಾಡುವಂಥ ಹುಚ್ಚಾಟವನ್ನು ಮಾಡ್ತಾ ಇದ್ದಾರೆ.
You go to the any government hospital, ನಾನು ಚೆಕ್ ಮಾಡಲಿಕ್ಕೂ ಕಳಿಸಿದ್ದೆ, ಸಾಮಾನ್ಯ ಟ್ಯಾಬ್ಲೆಟ್ ಸಿಗೋದಿಲ್ಲ, ಆದರೆ ಜನೌಷಧಿ ಕೇಂದ್ರ ಬಂದ್ ಮಾಡ್ತಾ ಇದ್ದಾರೆ. ಆದರೆ ದೇಶದಲ್ಲಿ ಜನೌಷಧಿ ಕೇಂದ್ರಗಳನ್ನು ನಾವು ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದೇವೆ ಮತ್ತು ಹದಿನಾರು ಸಾವಿರಕ್ಕೆ ಹೆಚ್ಚು ಔಷಧಿ ಕೇಂದ್ರಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಮೂವತ್ತೆಂಟು ಸಾವಿರ ಕೋಟಿ ರೂಪಾಯಿ ಉಳಿತಾಯ ಆಗಿದೆ. ಇದೆಲ್ಲ ಬೇರೆ ಬೇರೆ ಏಜೆನ್ಸಿಗಳು ಸ್ಟಡಿ ಮಾಡಿದ್ದಿದೆ. ರಕ್ಷಣಾ ಬಜೆಟ್ ಎರಡು ಪಾಯಿಂಟ್ ಎರಡು ಲಕ್ಷ ಕೋಟಿ ಇತ್ತು, ಪಾಯಿಂಟ್ ಜೀರೋ ತ್ರೀ ಅದ ಮುಂದೆ ಎರಡು ಲಕ್ಷ ಕೋಟಿ ರೂಪಾಯಿ ಇತ್ತು. Why India is ready to take up any challenge if at all comes. ನಾವು ಯಾರ ಮೇಲೂ ಅಟ್ಯಾಕ್ ಮಾಡಲ್ಲ, but if situation comes we are ready to attack, we are ready to face anybody ಅಂತನ್ಲಿಕ್ಕೆ ಇವತ್ತು ಎರಡು ಲಕ್ಷ ಕೋಟಿ ರೂಪಾಯಿ ಇದ್ದದ್ದು ಇವತ್ತು ಏಳು ಲಕ್ಷ ಕೋಟಿ ರೂಪಾಯಿ ಸಮೀಪ ಬಂದಿದೆ. ಏಳು ಲಕ್ಷ ಕೋಟಿ ರೂಪಾಯಿ. ಹಿಂಗಾಗಿ we are acquiring ಮೂವತ್ತೈದು ವರ್ಷ, you take it from me, ಮೂವತ್ತು ವರ್ಷಕ್ಕಿಂತ ಹೆಚ್ಚು ಕಾಲ, ಮೂವತ್ತೈದು ವರ್ಷಕ್ಕೆ nearly about thirty five years one single aircraft was not added to the air force. This was the track record. ಭಾರತದ ರಕ್ಷಣಾ ಉಪಕರಣಗಳ ಒಟ್ಟು ರ ಇದು ಉತ್ಪಾದನೆ ಐದು ಸಾವಿರ ಐಟಮ್ಗಳನ್ನು ನಾವು ಮಾಡಿದ್ದೀವಿ. ಬಾರ್ಡರ್ ರೋಡ್ ಆರ್ಗನೈಸೇಷನ್ ಅಂದರೆ ಬಾರ್ಡರ್ದಲ್ಲಿ ಏನು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ತಾ ಇದ್ರು, ಅರವತ್ನಾಲ್ಕು ವರ್ಷ ಅರವತ್ತೈದು ವರ್ಷ ಮೂರು ಸಾವಿರದ ಆರುನೂರ ಹತ್ತು ಕಿಲೋಮೀಟರ್ ಇತ್ತು. You take these figures, ಮೂರು ಸಾವಿರದ ಆರುನೂರ ಹತ್ತು ಕಿಲೋಮೀಟರ್. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹದಿನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೈದು ಕಿಲೋಮೀಟರ್ ಮಾಡಿದ್ವಿ ನಾವು. Fourteen thousand eight hundred seventy five kilometres. Atal tunnel ನೋಡಿ ಬಂದರೆ ನಿಮ್ಗೆ ಸೈನಿಕರು ಎಷ್ಟು ಬೇಗ ಅಲ್ಲಿ ಮುಟ್ಟಬಹುದು ನಮ್ಮ ಆರ್ಮಿ ಅನ್ನೋದು ಗೊತ್ತಾಗ್ತದೆ.
ಈಗ ಎಷ್ಟಾಗಿದೆ ಸರ್? ಈಗ ಎಷ್ಟು?
ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೂರು ಸಾವಿರದ ಆರುನೂರ ಹತ್ತು ಕಿಲೋಮೀಟರ್, ಎರಡು ಸಾವಿರದ ಇಪ್ಪತ್ತೈದರಾಗ ಹದಿನಾಲ್ಕು ಸಾವಿರದ ಎಂಟುನೂರ ಎಪ್ ಎಪ್ಪತ್ತೈದು ಕಿಲೋಮೀಟರ್. ಅರವತ್ತು ವರ್ಷದ್ದು ಮತ್ತು ಇಲ್ಲಿ ನನ್ನ ಕಡೆ ಇಮಿಡಿಯೇಟ್ ಫಿಗರ್ ಸಿಗ್ತಾ ಇಲ್ಲ. ಇನ್ನೊಂದು ಫಿಗರ್ ನಿಮ್ಗೆ ಭಾಳ ಇಂಟ್ರೆಸ್ಟಿಂಗ್ ಹೇಳ್ತೇನೆ. Railway electrification was twenty one thousand kilometre, twenty one thousand kilometre. ಎಷ್ಟು ವರ್ಷ? ಎರಡು ಸಾವಿರದ ನಲವತ್ತೆಂಟರಿಂದ ಅಥವಾ ಐವತ್ತರಿಂದ ಲೆಕ್ಕ ಇಡ್ರಿ, ಮೊದಲಿನ ಮೂರು ವರ್ಷ ಬಿಟ್ಟು ನೀವು
Nineteen forty eight
ಹತ್ತೊಂಬತ್ತು ನೂರ ನಲವತ್ತೇಳು ಅಂದ್ರೆ ಹತ್ತೊಂಬತ್ತು ನೂರ ಐವತ್ತರಿಂದ ಹಿಡ್ರಿ, ಐವತ್ತರಿಂದ ಹದಿನಾಲ್ಕು, ಅರವತ್ನಾಲ್ಕು ವರ್ಷ.
ನಲವತ್ತೇಳು.
ಅರವತ್ನಾಲ್ಕು ವರ್ಷದಲ್ಲಿ railway electrification was twenty one thousand kilometre. ಹತ್ತು ವರ್ಷದ ಮೋದಿ ಕಾಲದಲ್ಲಿ, ಹನ್ನೊಂದು ವರ್ಷದ ಮೋದಿ ಕಾಲದಲ್ಲಿ ನಲವತ್ತ್ಮೂರು ಸಾವಿರ ಕಿಲೋಮೀಟರ್. ಜೀರೋ ಕೊಡೋರಿಗೆ ಓದುವಂಥ ಬುದ್ಧಿನೂ ಇರಬೇಕು, ಅಥವಾ ಓದುವಂಥವ್ರನ್ನ ತಲೆ ಜೊತೆಗೆ ಇಟ್ಕೋಬೇಕು.
G D P ಬಗ್ಗೆ ನಾನು ಈಗಾಗಲೇ ಹೇಳಿದ್ದೇನೆ, I don't want to repeat it. ಎರಡು ಸಾವಿರದ ಇಪ್ಪತ್ತಾರಕ್ಕೆ ಭಾರತ ನಕ್ಸಲ್ ಮುಕ್ತ. ಪಶುಪತಿ ಟು ತಿರುಪತಿ ಅದು ಒಂದು ಅತ್ಯಂತ ಸೇಫ್ ಪಿಲಿಗ್ರಮೇಜ್ ಕಾರಿಡಾರ್ ಆಗಿ ಪರಿವರ್ತನೆ ಹೊಂದ್ತದೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.